ಆತ್ಮೀಯ ಬಂಧುಗಳೇ, ಎಲ್ರಿಗೂ ನಮಸ್ಕಾರ. ಇದೇ ಜನವರಿ 23ನೇ ತಾರೀಕು ನೇತಾಜಿ ಸುಭಾಷ್ ಚಂದ್ರ ಬೋಸ್ರವರ ಜನ್ಮದಿನದಂದು ಬೃಹತ್ ರಕ್ತದಾನ ಶಿಬಿರ. ನಾವು ದೊಡ್ಡವರು ಒಂದು ಮಾತು ಹೇಳ್ತಾರೆ, ರಕ್ತ ಸಂಬಂಧಗಳ ಸೇತುವೆ ಅಂತೇಳಿ. ಅಂಥ ಸಂಬಂಧಗಳ ಸೇತುವೆಗೆ ಸಾಕ್ಷಿಯಾಗಬೇಕು ಅಂತೇಳಿ ಮಂಡ್ಯ ಜಿಲ್ಲೆ ಈ ಬಾರಿ 127ನೇ ಜನ್ಮದಿನನ 127 ಹಳ್ಳಿಗಳಿಂದ ಸೈನಿಕರ ಅಭಿಮಾನಿ ಮತ್ತು ಸುಭಾಷ್ ಚಂದ್ರ ಬೋಸ್ ಅಭಿಮಾನಿಗಳನ್ನ ಕರೆತಂದು ರಕ್ತದಾನ ಮಾಡಬೇಕು ಅಂತ. ಪ್ರತಿ ವರ್ಷವೂ ಕೂಡ ಈ ಕಾರ್ಯಕ್ರಮನ ನಾವು ಸೈನಿಕರ ನಡುವೆನೇ ಆಚರಿಸ್ತಾ ಬರ್ತಾ ಇದ್ದೀವಿ. ಸುಮಾರು ಕರ್ನಾಟಕದ 14 ಜಿಲ್ಲೆಗಳಲ್ಲಿ, ಸಮುದ್ರದ ಆಚೆ ಅಂಡಮಾನ್, 1,500 ಕಿಲೋಮೀಟರ್ ದೂರ ಇರುವಂಥ ಅಂಡಮಾನ್ನಲ್ಲೂ ಕೂಡ ಈ ರಕ್ತ ಸಂಬಂಧನ ಬೆಸೆಯಕ್ಕೆ ಮಂಡ್ಯದಿಂದ ನಾವು ಹೋಗಿ ಆ ಕಾರ್ಯಕ್ರಮ ಮಾಡಿ ಬಂದಿದ್ದೀವಿ. ನೇತಾಜಿ ಅಂದ ತಕ್ಷಣ ಪ್ರತಿಯೊಬ್ಬರ ಮೈಯಲ್ಲಿ ಮಿಂಚಿನ ಸಂಚಾರವೇ. ಆದರೆ ಈ ಬಾರಿ ಇನ್ನೂ ಒಂಚೂರು ವಿಶೇಷ ಏನಪ್ಪ ಅಂತಂದರೆ, ತುಂಬ ಒಂದು ಏನು ನಾವು ಯುವಕರು ಇವತ್ತು ಮಂಡ್ಯದಲ್ಲಿರುವಂಥ ಸ್ನೇಹಿತರೆಲ್ಲ, ನಾವು ಯೋಧರು ಒಂದು ಮಾತು ಹೇಳ್ತಾರೆ, ಗುಡಿ ಇಲ್ಲದಿದ್ದರೂ ಗಡಿಯಲ್ಲಿ ನಿಂತು ಕಾಯುವ ದೈವ ಅಂತ. ಆ ದೈವದ ತಾಯಿ ಋಣ ಮತ್ತು ಸೈನಿಕನ ಋಣ, ತಂದೆ ತಾಯಿಗಳ ಋಣ ಮತ್ತು ಸೈನಿಕನ ಋಣ ತೀರ್ಸಕ್ಕೆ ಸಾಧ್ಯನೇ ಇಲ್ಲ. ಆದರೆ ಋಣಭಾರನ ಕಮ್ಮಿ ಮಾಡ್ಕೊಳ್ಳಿಕ್ಕೆ ಒಂದು ಕಾಲಾವಕಾಶ ಸಿಕ್ಕೈತೆ ಈ ಬಾರಿ ಜನವರಿ 23. ಹೇಗೆ ಅಂತೀರಾ? ನೀವು ಕೊಡುವಂಥ ರಕ್ತ ನೇರ ಸೈನಿಕನ ತಲುಪ್ತಾ ಇದೆ. ಬೆಂಗಳೂರು ಕಮಾಂಡೋ ಆಸ್ಪತ್ರೆ, ಏರ್ಪೋರ್ಟ್ ಬೆಂಗಳೂರಿನವರು, ಅವರು ಬೇಕಾದಂಥ ಅಲ್ಲಿಗೆ ಡೆಲ್ಲಿಗೆ ಆಗ್ಬೋದು ಮತ್ತು ಇನ್ನು ಇರುವಂಥ ಮಿಲಿಟರಿ ಹಾಸ್ಪಿಟ್ಲಿಗೆ ಅದನ್ನು ಸರಬರಾಜು ಮಾಡ್ಕೋತಾರೆ. ಅಂಥ ಒಂದು ಕಾಲಾವಕಾಶ ನಮ್ಗೆ ತಿಳಿದು ಬಂದು ಒದಗಿ ಬಂದೈತೆ. ಇದು ಮಂಡ್ಯ ಜಿಲ್ಲೆಯ ಜನತೆಯ ಸೌಭಾಗ್ಯನೇ ಅನ್ಕೋಬೋದು. ಜೊತೆಗೆ ನಮ್ಮ ಜೀವಧಾರೆಗೆ ಸಿಕ್ಕಂಥ ಪುಣ್ಯವೋ ಏನೋ ಗೊತ್ತಿಲ್ಲ, ಈ ಬಾರಿ ಸೈನಿಕನ ಪಾದ ಮುಟ್ಲಿಕ್ಕೆ ಒಂದು ಕಾಲಾವಕಾಶ ಸಿಕ್ಕಿದೆ. ಹಾಗಾಗಿ ಈ ಮಂಡ್ಯ ಜಿಲ್ಲೆಯ ಪ್ರತಿಯೊಬ್ಬ ಯುವ ಮನಸ್ಸುಗಳು ಕೂಡ ಯಾರೂ ಮೈಮರೆಯದೇ ಬಂದು ರಕ್ತದಾನ ಮಾಡಿ, ಒಂದು 20 ನಿಮಿಷಗಳ ಕಾಲ ರಕ್ತದಾನ ಮಾಡಿ ಇನ್ನೊಂದು ಜೀವಕ್ಕೆ ಸಂಜೀವಿನಿ ಆಗಬೇಕು ಅಂತ ತಮ್ಮನ್ನೆಲ್ಲರಲ್ಲೂ ಕೋರ್ಕೊಳ್ತಾ ಇದ್ದೀನಿ. ಜನವರಿ 23 ಮಂಗಳವಾರ ಬೆಳಗ್ಗೆ 8ರಿಂದ ಪ್ರಾರಂಭ. ಸ್ಥಳ ಬಂದು ಗುರುಶ್ರೀ ಚಿತ್ರಮಂದಿರದ ಪಕ್ಕ ವಿಠಲ ಸಮುದಾಯ ಭವನ, PES college ಮುಂಭಾಗ, BM ರಸ್ತೆ, ಮಂಡ್ಯ. ಎಲ್ರಿಗೂ ನಮಸ್ತೆ.